ಬಾಲ್ಯದಲ್ಲಿ ಗಣೇಶ ತುಂಬಾನೇ ಚೇಷ್ಟೆ ಮಾಡ್ತಾ ಇರ್ತಾರೆ. ಒಂದು ದಿನ ಅವರು ಬೆಕ್ಕೊಂದನ್ನ ನೋಡ್ತಾರೆ. ಬೆಕ್ಕನ್ನು ಹಿಡಿದುಕೊಂಡು ಅದರ ಬಾಲವನ್ನ ಜೋರಾಗಿ ಹಿಡಿದು ಎಳಿತಾರೆ. ಅದಕ್ಕೆ ತುಂಬಾ ನೋವಾಗಿ ಬಿಡಿಸ್ಕೊಂಡು ಓಡೋದಿಕ್ಕೆ ಪ್ರಯತ್ನ ಪಡುತ್ತೆ. ಆ ಪ್ರಯತ್ನದಲ್ಲಿ ಮುಳ್ಳಿನ ಗಿಡಕ್ಕೆ ಸಿಕ್ಕಿ ಅದಕ್ಕೆ ತುಂಬಾನೇ ಗಾಯಗಳಾಗುತ್ತೆ. ಆಗ ಗಣಪತಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಗಾಯ ಮಾಡೋದು ಅವರ ಉದ್ದೇಶ ಆಗಿರ್ಲಿಲ್ಲ, ಆದ್ರೆ ಹಾಗೋಗಿದ್ದು ಹಾಗೆ ಹೋಗಿತ್ತು. ನಂತರ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಅವ್ರಿಗೆ ತುಂಬಾನೇ ಹೊಟ್ಟೆ ಹಸುವಾಗುತ್ತೆ. ಅಮ್ಮ, ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ಏನಾದ್ರೂ ಕೊಡು ಎಂದು ಕೇಳ್ತಾರೆ. ಅಮ್ಮ ಅಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ನಾಲ್ಕು ಕಡುಬುಗಳಿದಾವೆ, ಎತ್ಕೊಂಡು ತಿನ್ನು ಎಂದು ಹೇಳ್ತಾರೆ. ಅದನ್ನು ತಿನ್ನುತ್ತಾ ಅಮ್ಮ ಎಷ್ಟೊಂದು ರುಚಿಯಾಗಿದೆ ಎಂದು ಕೂಡ ಹೇಳ್ತಾರೆ. ಆದ್ರೆ ಅಮ್ಮನನ್ನು ನೋಡಿದ್ರೆ ಮಂಚದ ಮೇಲೆ ಮಲ್ಕೊಂಡಿರ್ತಾರೆ. ಹೋಗಿ ಅಮ್ಮನ ಹತ್ರ ಮುಖ ನೋಡ್ತಾರೆ. ಅಮ್ಮನ್ ಮುಖ ಎಲ್ಲ ಗಾಯ ಆಗಿರುತ್ತೆ. ಆಗ ಗಣೇಶನ್ಗೆ ಅರ್ಥ ಆಗುತ್ತೆ. ಆಗ ಅವ್ರಿಗೆ ಬೆಕ್ಕಿನ ಜೊತೆ ಆಟ ಆಡಿದ್ದು ನೆನಪಾಗುತ್ತೆ. ನನ್ನ ತಾಯಿ ಪರಾಶಕ್ತಿ, ಬೆಕ್ಕಿನ ಹೃದಯದಲ್ಲೂ ನನ್ನ ತಾಯಿ ನೆಲೆಸಿದ್ದಾರೆ ಎಂದು ಅರ್ಥ ಆಗುತ್ತೆ ಅವ್ರಿಗೆ. ಅಂದೇ ಅವರು ತಾಯಿಗೊಂದು ಮಾತನ್ನು ಕೊಡ್ತಾರೆ. ಅಮ್ಮ, ನನ್ನಿಂದ ಇನ್ಯಾರಿಗೂ ತೊಂದರೆ ಆಗೋದಿಲ್ಲ, ಯಾರೇ ತೊಂದರೆಯಲ್ಲಿದ್ರೂ ನಾನು ರಕ್ಷಣೆ ಮಾಡ್ತೀನಿ ಎಂದು ಅವರು ಹೇಳ್ತಾರೆ. ಅದಕ್ಕೆ ಹೇಳುದು ಗಣೇಶ ವಿಘ್ನ ವಿನಾಶಕ ಎಂದು. ಎಲ್ಲಾ ಪೂಜೆಗಳಲ್ಲೂ ಪ್ರಥಮ ಬಾರಿ ಅವರನ್ನ ಪೂಜೆ ಮಾಡಲಾಗುತ್ತೆ.